ಜಯ ಕರಡು ಸುರತ್ ಕಲ್ಕಣಿಗೆ ಕುಸುಮಾರ್ ಸುವರ್ಣರಲ್ಲೂ ವಿಜಯ ಕರಡು ಮುಡಾರ ಹಚ್ಚೊಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫರ್ನಾಂಡಿಸ್ ಸರ್ನಲ್ಲು ಬಲದಲ್ಲಿ ವಿಭಾಗದ ಸೆಮಿಫೈನಲ್ the ಸಾಲ. ವಿಜಯ ಕರೆತ್ತ ವಿಜಯ ಕರೆತ್ತ ವಿಜಯ ಕರೆತ್ತ ವಿಜಯ ಕರೆಟ್ ಬತ್ತನ ಮುಡಾರ್ ಹಚ್ಚೊಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫೆರ್ನಾಂಡಿಸ್ ಸರ್ನಲ್ಲು. ಪದಿನಾಲ್ಕನೇ ವರ್ಷದ ಪಣಪಿಲ್ದ ಜಯ ವಿಜಯ ಜೋಡ್ಕರೆ ಕಮಲ್ ಕೊಟ್ಟು ಬಲ್ಲದ ಎಲ್ಲಿ ವಿಭಾಗ ಭಾಗವಹಿಸಾಯಿನ ಪತ್ತೊಂಬ ಜೊತೆ ಇರ್ಲಿಡಿ ಸುರುಕಾದ ಫೈನಲ್ ಪ್ರವೇಶ ಮಲ್ತಿರೆ ಮುಡಾರು ಹಚ್ಚೊಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫೆರ್ನಾಂಡಿಸ್ ಸರ್ನೆರ್ಲು ಹನ್ನೊಂದು ಹದಿನೆಂಟು ಹನ್ನೆರಡು ಇಪ್ಪತ್ತ ಒಂದು ಫೈನಲ್ ಪ್ರವೇಶ ಮಲ್ತಾರೆ ಮುಡಾರ್ ಹಚ್ಚೊಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫೆರ್ನಾಂಡಿಸ್ ಬಲ್ಲುಡುಗಿಡ್ತಾರೆ ಬೈಂದೂರು ವಿವೇಕ್ ಪೂಜಾರು.
ಬರ್ತಾರೆ.
ವಿಜಯ ಕರಡಿ ಬೆಳವಾಯಿ ಪರಡಿ ಪುತ್ತಿ ಗುತ್ತದಾಗಲಿ ಜಯ ಕರಡಿ ಬಳಕುಂಜಿ ಗುತ್ತದಾಗಲಿ ಬಲದಲ್ಲ ಕುಡಂಜಿ ಸೆಮಿಫೈನಲ್ ಸಾಲ. ವಿಜಯ ಕರೆತ್ತ ವಿಜಯ ಕರೆತ್ತ ವಿಜಯ ಕರಡಿ ಬತ್ತನ ಬೆಳವಾಯಿ ಪೆರಡಿ ಪುತ್ತಿಗೂ ಗೊತ್ತು ನರಸಿಂಹ ಕೇಶೆಟ್ನ ಬಲ್ಲದಲ್ಲಿ ಎರಡನೇ ನಂಬರ್ದಲ್ಲೋ. ಪದಿನಾಲ್ಕನೇ ವರ್ಷದ ಪಣಪಿಲ್ದ ಜಯ ವಿಜಯ ಜೋಡ್ಕರೆ ಕಮಲ ಕೊಟ್ಟಾಡೆ ಬಲ್ಲದಲ್ಲಿ ವಿಭಾಗದ ಭಾಗವಹಿಸಾಯಿನ ಪದಿನಾರು ಜೊತೆ ಇರ್ಲಡೆ ಕುಡಂಜಿ ಸೆಮಿ ಫೈನಲ್ ಫೈನಲ್ ಪ್ರವೇಶ ಮಲ್ತಾರೆ ಬೆಳುವಾಯಿ ಪೆರಡಿ ಪುತ್ತಿಗೋಗುತ್ತು ನರಸಿಂಹ ಕೇಶೆಟ್ನ ಎರಡನೇ ನಂಬರ್ದಲ್ಲೋ ಹನ್ನೊಂದು ನಲ್ವತ್ತ ಐದು ಹನ್ನೆರಡು ಇಪ್ಪತ್ತ ಒಂದು.
ಜಯಕರೆ ಪಣಪಿಲ ಫ್ರೆಂಡ್ಸ್ ಬಾಂಧವರಲ್ಲೂ ವಿಜಯ ಕರೆಕ್ಟ್. ರಂಜಾಲ ಕುದ್ರಾಡಿ ಶಿವಕರಪ್ಪ ವಿದ್ಯಾನಂದ ಹೆಗ್ಡೆರಲ್ಲೂ ಜಯ ಕರೆಕ್ಟ್. ನಾವಿರ್ದ ಎಲ್ಲ ವಿಭಾಗದಲ್ಲಿ ಸೆಮಿಫೈನಲ್ ಸ್ಪರ್ಧೆ ವಿಜಯ ಕರೆತ್ತ ವಿಜಯ ಕರೆತ ಪಣಪಿಲ್ ಫ್ರೆಂಡ್ಸ್ ಬಾಂಧವರ ವಿಜಯ ಕರೆಕ್ಟ್ ಬತ್ತನ ಹನ್ನೊಂದು ಐವತ್ತಾರು ಹನ್ನೊಂದು ಎಪ್ಪತ್ತ ಎಂಟು. ಭಾಗವಹಿಸೈನ ಎಲ್ಪ ಜೊತೆ ನಾವಿರ್ದ ಎಲ್ಲ ವಿಭಾಗದ ಇರ್ಲಡು ಪದಿನಾಲ್ಕನೇ ವರ್ಷದ ಪಣಪಿಲ್ಲ ಜಯ ವಿಜಯ ಜೋಡುಗರ ಕಮಲ ಕೊಟ್ಟಡು ನಾವಿರ್ದ ಎಲ್ಲ ವಿಭಾಗಡು ಸೆಮಿಫೈನಲ್ ವಿಭಾಗಡು ಫೈನಲ್ ಪ್ರವೇಶ ಮಾಡ್ತಾರೆ. ಪಣಪೇಲು ಪ್ರಣಸಿಯ ಬಾಂಧವ್ಯರ್ನೆರ್ಲು ಫೈನಲ್ ಪ್ರವೇಶ ಮಾಡ್ತಾನ ಪಣಪೇಲು ಪ್ರಣಸಿಯ ಬಾಂಧವ್ಯರ್ನೆರ್ಲು ಗಿಡತ್ನಾರು ಇಳಿಯೂರು ದಿನೇಶ್ ಪೂಜಾರರು ಹನ್ನೊಂದು ಐವತ್ತ ಆರು.
ಮೂಲ್ಕಿ ಚಿತ್ರ ಸಾನದ ಮನೆ ಅಂಬಿಕಾ ರವೀಂದ್ರ ಪೂಜಾರಲ್ಲ ವಿಜಯ ಕರೆಕ್ಟ್. ವೇಣೂರು ಮುಡುಕೋಡಿ ಗ್ಯಾನ್ ಗಣೇಶ್ ನಾರಾಯಣ ಪಂಡಿತರು ಜಯ ಕರೆಕ್ಟ್. ನಾವೆರ್ದ ಎಲ್ಲಿ ವಿಭಾಗದ ನಾನೊಂದು ಸೆಮಿಫೈನಲ್ ಸ್ಪರ್ಧೆ. ವಿಜಯ ಕರೆತ್ತ ವಿಜಯ ಕರೆತ್ತ ವಿಜಯ ಕರೆಕ್ಟ್ ಬತ್ತನ ಮೂಲ್ಕಿ ಚಿತ್ರ ಪುಸಾನದ ಮನೆ ಅಂಬಿಕಾ ರವೀಂದ್ರ ಪೂಜಾರನ ಹನ್ನೊಂದು ನಲವತ್ತ ಒಂದು ಹನ್ನೊಂದು ಎಪ್ಪತ್ತ ನಾಲ್ಕು. ಭಾಗವಹಿಸಿನ ಎಲ್ಪ ಜೊತೆ ನಾವಿರ್ದ ಎಲ್ಲೆ ವಿಭಾಗದ ಇರ್ಲಿಡಿ ಸೆಮಿಫೈನಲ್ ನಾನೊಂದು ವಿಭಾಗದ ಫೈನಲ್ ಪ್ರವೇಶ ಮಲ್ತೇರು ಮೂಲ್ಕಿ ಚಿತ್ರ ಪುಸಾನದ ಮನೆ ಅಂಬಿಕಾ ರವೀಂದ್ರ ಪೂಜಾರ್ ನೇರ್ಲು. ಫೈನಲ್ ಪ್ರವೇಶ ಮಲ್ತನ ಮೂಲ್ಕಿ ಚಿತ್ರ ಪುಸಾನದ ಮನೆ ಅಂಬಿಕಾ ರವೀಂದ್ರ ಪೂಜಾರ್ನ ಇರ್ಲಿನ ಗಿಡ ಬಾರಾಡಿ ನತೇಶ್ ಸಪ್ಪಲಿಗೆರೆ.
ನಮ್ಮ ಜೊತೆ ಮೇರೆಗೆ ಕಾರ್ಯಕ್ರಮದ ಆತ್ಮೀಯವಾದ ಸ್ವಾಗತ ಮಲ್ತೊಂದುಲ್ಲೆ.
ಕೌಡೂರು ಬೀಡು ತುಷಾರ ಮಾರಪ್ಪ ಭಂಡಾರ ಎರಡನೇ ಮೊದಲು ಜಯ ಕರೆಕ್ಟ್. ಕೊರಂಗಿನಪಾಡಿ ಪಡುಮನೆ ಕರ್ಣ ಪ್ರಭಾಕರ್ ಹೆಗ್ಡೆರಲ್ಲಿ ವಿಜಯ ಕರೆಕ್ಟ್. ನಾವೆರ್ದ ಮಲ್ಲ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಜಯ ಕರೆತ ಜಯ ಕರೆತ ಕೌಡೂರು ಬೀಡು ತುಷಾರ ಮಾರಪ್ಪ ಭಂಡಾರನೇರ್ಲು ಹನ್ನೊಂದು ಐವತ್ತಾರು ಹನ್ನೆರಡು ನಲವತ್ತ ನಾಲ್ಕು. ಭಾಗವಹಿಸಿನ ಪದ್ಮನಾಭ ಜೊತೆ ನಾವಿರ್ದ ಮಲ್ಲ ವಿಭಾಗದ ಇರಲಿಡಿ ಸೆಮಿಫೈನಲ್ ಒಂಜೀಶ್ವರ ವಿಭಾಗಡು ಫೈನಲ್ ಪ್ರವೇಶ ಮಲ್ತೇರಿ ಕೌಡೂರು ಬೀಡು ತುಷಾರ್ ಮಾರಪ್ಪ ಭಂಡಾರನ ಎರಡನೇ ನಂಬರ್ ದೇರ್ಲು. ಫೈನಲ್ ಪ್ರವೇಶ ಮಲ್ತರ ಕೌಡೂರು ಬೀಡು ತುಷಾರ್ ಮಾರಪ್ಪ ಭಂಡಾರನ ಎರಡನೇ ನಂಬರ್ ಗಿಡ ಏನಾರು ಬಡ್ಕಲ ಶಂಕರ್. ಅಲ್ಲಿಪಾದ ದೇವಸ್ಥಾನ ಪಡೂರು ವಿಜಯ ವಿ ಕೋಟಿ ವಿಜಯ ಕರೆಕ್ಟ್. ಕೌಡೂರು ಬೀಡು ತುಷಾರ್ ಮಾರಪ್ಪ ಭಂಡಾರ ಒಂಜಿನ ನಂಬರ್ದಲ್ಲೂ ಜಯ ಕರೆಕ್ಟ್. ನಾವೇರ್ದ ಮಲ್ಲ ವಿಭಾಗದ ಇರ್ಲಿನ ಕುಡಂಜಿ ಸೆಮಿಫೈನಲ್ ಸ್ಪರ್ಧೆ. ಜಯ ಕರೆತ್ತ ಜಯ ಕರೆತ್ತ ಜಯ ಕರೆಕ್ಟ್ ಬತ್ತನ ಸ್ಪಂದ್ ಅಣ್ಣ ಗಣೇಶ್ ಪೂಜಾರಿ ಗಣೇಶ್ ಪೂಜಾರಿ ಬರಡು. ಕೌಡೂರು ಬೀಡು ತುಷಾರ್ ಮಾರಪ್ಪ ಭಂಡಾರ ಒಂಜಿನ ನಂಬರ್ದಲ್ಲೂ ಹನ್ನೆರಡು ಮೂವತ್ತು. ಭಾಗವಹಿಸೈನ ಪದ್ಮೂರು ಜೊತೆ ನಾವಿರ್ದ ಮಲ್ಲ ವಿಭಾಗದ ಇರ್ಲೆಡ್ ಸೆಮಿಫೈನಲ್ ನನ್ನ ವಿಭಾಗದ ಫೈನಲ್ ಪ್ರವೇಶ ಮಲ್ತೇರಿ ಕೌಡೂರು ಬೀಳು ತುಷಾರ್ ಮಾರಪ್ಪ ಭಂಡಾರನ ಒಂಜಿನೇ ನಂಬರ್ ತಿರ್ಲು. ಫೈನಲ್ ಪ್ರವೇಶ ಮಲ್ತಿನ ಕೌಡೂರು ಬೀಡು ತುಷಾರ್ ಮಾರಪ್ಪ ಭಂಡಾರನ ಒಂಜಿನ ನಂಬರ್ ತಿರ್ಲಿನ ಗಿಡ ಏನಾರು ಉಜಿರೆ ಸ್ಪಂದನ್ ಸೆಟ್ರು. ವಿಜಯ ಕರೆಟ್ ಬತ್ರ ಹನ್ನೆರಡು ಎಪ್ಪತ್ತೈದು ಹದಿಮೂರು ಮೂವತ್ತು ಜಯ ಕರೆಟ್ ಬತ್ರ.